ವರ್ಷಕ್ಕೆ 2.6 ಕೋಟಿ ರೂಪಾಯಿ ಸಾಕಾ? ಯುಎಸ್‌ನ ಬೇ ಏರಿಯಾನ ಬೆಂಗಳೂರ? Vijay Karnataka International ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶಂಕರ್ ಹೆತ್ತು. ಭಾರತೀಯ ವೃತ್ತಿಪರರ ನಡುವೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನಲ್ಲಿ ಭಾರೀ ಚರ್ಚೆಯನ್ನ ಹುಟ್ಟುಹಾಕಿದ ವಿಷಯದ Return to India, ಭಾರತಕ್ಕೆ ವಾಪಸ್ ಬರ್ಬೇಕಂತ ಯೋಚನೆ ಮಾಡ್ತಿದ್ದೇನೆ. ಭಾರತಕ್ಕೆ ಬಂದು ತಪ್ಪು ಮಾಡಿದ್ನ, ಈಗ ಭಾರತದಲ್ಲಿ ಬದುಕೋಕೆ ಎಷ್ಟು ದುಡ್ಡು ಬೇಕು, ಯಾವ ಸಿಟಿ ಯಾವ ಏರಿಯಾ ಬೆಸ್ಟ್ ಅನ್ನೋ ಮಾತುಕತೆಗಳು ಜೋರಾಗಿವೆ. ಪ್ರಶ್ನೆ ಸರಳವಾಗಿದೆ, ಆದರೆ ಉತ್ತರ ಅಷ್ಟೇ ಸಂಕೀರ್ಣ. ಇಂತಹದ್ದೇ ಪ್ರಶ್ನೆಗಳ ಸಾಲಿನಲ್ಲಿ ಭಾರೀ ರಿಯಾಕ್ಷನ್ಗಳು ಪಡೆದಿರೋದು ಅಮೆರಿಕದ ಬೇ ಏರಿಯಾದಲ್ಲಿ ವರ್ಷಕ್ಕೆ $3 ಲಕ್ಷ ಗಳಿಸುವುದು ಉತ್ತಮವೋ ಅಥವಾ ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ವರ್ಷಕ್ಕೆ 1 ಕೋಟಿ ರೂಪಾಯಿ ಗಳಿಸುವುದು ಉತ್ತಮವೋ ಅನ್ನೋದು. ಕಾಗದದ ಮೇಲೆ ಈ ಎರಡೂ ಮೊತ್ತಗಳು ಬಹಳ ಆಕರ್ಷಕವಾಗಿ ಕಾಣುತ್ತವೆ. ಆದರೆ ವಾಸ್ತವವೇನು? ಯಾರ ಜೀವನ ಶೈಲಿ ಒಪ್ಪುತ್ತೆ? ಈ ಎಲ್ಲದರ ಬಗ್ಗೆ ನಡೆದಿರೋ ಕುತೂಹಲಕಾರಿ ಚರ್ಚೆಗಳ ವಿವರ ಇಲ್ಲಿದೆ. ಬೇ ಏರಿಯಾದಲ್ಲಿ ಎಷ್ಟಿದ್ರೂ ಕಮ್ಮಿಯೇ? ಭವಿಷ್ಯಕ್ಕೆ ಸಿಲಿಕಾನ್ ವ್ಯಾಲಿಯ ಅನುಭವ. ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಬಳಕೆದಾರರು ಒಂದು ಮುಖ್ಯ ಅಂಶವನ್ನ ಗಮನಿಸಿದ್ದಾರೆ. ನಾವು ಭಾರತೀಯರು ಸಾಮಾನ್ಯವಾಗಿ ವಿದೇಶದ ಕೆಲಸ ಎಂದ ತಕ್ಷಣ ಮೊದಲು ಲೆಕ್ಕ ಹಾಕುವುದು ಎಷ್ಟು ಸೇವಿಂಗ್ಸ್ ಆಗುತ್ತೆ ಅಂತ. ಆದರೆ ಕೇವಲ ಉಳಿತಾಯವೇ ಜೀವನದ ಗುರಿಯಾಗಬೇಕೇ ಅನ್ನೋ ಪ್ರಶ್ನೆಯೂ ಬರುತ್ತೆ. ಚರ್ಚೆಯಲ್ಲಿ ಒಬ್ಬ ಬಳಕೆದಾರರು ಕುತೂಹಲ ಮೂಡಿಸುವ ಒಂದು ಉದಾಹರಣೆ ಹಂಚಿಕೊಂಡಿದ್ದಾರೆ. ಅಮೆರಿಕದ ಪೂರ್ವ ಕರಾವಳಿಯಲ್ಲಿ ಕೆಲಸ ಮಾಡುವ ದಂಪತಿಯು ವರ್ಷಕ್ಕೆ $2.5 ಲಕ್ಷ ಗಳಿಸಿದ್ರೂ ಕೂಡ ಅವರ ಜೀವನದಲ್ಲಿ ಅಷ್ಟೊಂದು ಸಂತೋಷವಿಲ್ಲ. ಮಕ್ಕಳು ಇಲ್ಲದೆ ಇದ್ರು ಅಥವಾ ಒಂದು ಮಗು ಇದ್ರೂ ಕೂಡ ಅವರು ಆರ್ಥಿಕವಾಗಿ ಒತ್ತಡದಲ್ಲಿ ಇರ್ತಾರೆ ಅನ್ನೋದು ಅವರ ಮಾತಾಗಿದೆ. ಆದರೆ ಮತ್ತೊಬ್ಬ ಬಳಕೆದಾರರು ತಾವು ನ್ಯೂ ಜೆರ್ಸಿಯಲ್ಲಿ ವಾಸ ಮಾಡ್ತಿದ್ದು ವರ್ಷಕ್ಕೆ 1.1ರಿಂದ 1.3 ಲಕ್ಷ ಡಾಲರ್ ಗಳಿಸುತ್ತಿದ್ದರೂ ಕೂಡ ತುಂಬಾ ಸುಖವಾಗಿದ್ದಾರೆ. ಅವರು ತಮ್ಮ ಇಬ್ಬರು ಮಕ್ಕಳಿಗೆ ತಲಾ 50 ಲಕ್ಷ ರೂಪಾಯಿಗಳ ಫಿಕ್ಸೆಡ್ ಡೆಪಾಸಿಟ್ ಕೂಡ ಮಾಡಿದ್ದಾರೆ. ನಾನು ವೇಗಕ್ಕಿಂತ ಶಾಂತಿಯನ್ನ ಆರಿಸಿಕೊಂಡೆ ಅನ್ನೋ ಅವರು ಹೇಳುವ ಮಾತು ಮನಸ್ಸಿಗೆ ಹತ್ತಿರ ಅನ್ಸುತ್ತೆ. ಅಂದರೆ ಅತಿಯಾದ ಹಣದ ಹಿಂದೆ ಓಡುವ ಬದಲು ಕುಟುಂಬದ ಸಮಯ ಮತ್ತು ಮಾನಸಿಕ ನೆಮ್ಮದಿಗೆ ಅವರು ಬೆಲೆ ಕೊಟ್ಟಿದ್ದಾರೆ.
ಇನ್ನೊಂದು ಕಡೆ ನೋಡಿದ್ರೆ ಯುವ ವೃತ್ತಿಪರರಿಗೆ ಅಮೆರಿಕದ ಬೇ ಏರಿಯಾ ಇವತ್ತಿಗೂ ಸ್ವರ್ಗವೇ ಸರಿ ಅಂತ ಅನೇಕರು ಅಭಿಪ್ರಾಯಪಟ್ಟಿದ್ದಾರೆ. ಕೆರಿಯರ್ನ ಆರಂಭಿಕ ದಿನಗಳಲ್ಲಿ ಸಿಲಿಕಾನ್ ವ್ಯಾಲಿಯ ಕಂಪನಿಗಳ ಒಡನಾಟ, ಅಲ್ಲಿನ ನೆಟ್ವರ್ಕಿಂಗ್ ಮತ್ತು ಸ್ಟಾಕ್ ಆಪ್ಷನ್ಗಳು ನೀಡುವ ಅವಕಾಶಗಳು ಬೇರೆಲ್ಲೂ ಸಿಗೋದಿಲ್ಲ. ಮತ್ತೊಬ್ಬರು ಇದರ ಬಗ್ಗೆ ತಮ್ಮದೇ ಆದ ರೀತಿಯ ಅನುಭವ ಹಂಚಿಕೊಂಡಿದ್ದಾರೆ. ನೀವು ಚಿಕ್ಕ ವಯಸ್ಸಿನವರಾಗಿದ್ದರೆ ಬೇ ಏರಿಯಾದಲ್ಲಿ ವರ್ಷಕ್ಕೆ $1 ಮಿಲಿಯನ್ ಅಂದ್ರೆ ಸುಮಾರು ₹9 ಕೋಟಿ ಗಳಿಸುವ ಹಂತಕ್ಕೆ ತಲುಪುವುದು ಅಸಾಧ್ಯವೇನೂ ಅಲ್ಲ. ಆದರೆ ಅಲ್ಲಿನ ದೈನಂದಿನ ಜೀವನದ ವೆಚ್ಚಗಳು ತುಂಬಾ ಹೆಚ್ಚು. ಮನೆಯ ಬಾಡಿಗೆ, ಮಕ್ಕಳ ಶಿಕ್ಷಣದ ವೆಚ್ಚ ಮತ್ತು ದಿನಸಿ ಬೆಲೆಗಳು ನಿಮ್ಮ ಬ್ಯಾಂಕ್ ಅಕೌಂಟ್ ಅನ್ನ ಬೇಗನೆ ಖಾಲಿ ಮಾಡಬಹುದು. ಒಬ್ಬಂಟಿಯಾಗಿರುವವರಿಗೆ ಇದು ಸರಿ ಹೊಂದಬಹುದು. ಆದರೆ 3-4 ಜನರ ಕುಟುಂಬವಿದ್ದರೆ $3,00,000 ಸಂಬಳ ಕೂಡ ಸಾಕ ಬೇಕಾ ಅನ್ನೋ ಹಾಗೆ ಆಗಬಹುದು. ಬೆಂಗಳೂರಿನ ₹1 ಕೋಟಿ ಸಾಕಲ್ವಾ? ಉದ್ಯೋಗದ ಭದ್ರತೆ, ಗ್ರೀನ್ ಕಾರ್ಡ್ ಸಮಸ್ಯೆ. ಈಗ ನಮ್ಮ ಬೆಂಗಳೂರಿನ ವಿಷಯ. ಬೆಂಗಳೂರಿನಲ್ಲಿ ವರ್ಷಕ್ಕೆ ₹1 ಕೋಟಿ ಸಂಬಳ ಅನ್ನೋದು ನಿಜಕ್ಕೂ ಸಣ್ಣ ಮಾತಲ್ಲ. ಇದು ತುಂಬಾ ಅಪರೂಪದ ಮತ್ತು ಗೌರವಾನ್ವಿತ ಪ್ಯಾಕೇಜ್. ಭಾರತದಲ್ಲಿ ಈ ಮಟ್ಟದ ಸಂಬಳವಿದ್ದರೆ ನಿಮ್ಮ ಪರ್ಚೇಸಿಂಗ್ ಪವರ್ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. ಇಲ್ಲಿ ಮನೆ ಕೆಲಸಕ್ಕೆ ಸಹಾಯ ಸಿಗುತ್ತದೆ. ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಜೀವನ ನಡೆಸಬಹುದು. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಕುಟುಂಬದವರ ಜೊತೆ ಇರಬಹುದು. ಈಗಾಗಲೇ ಭಾರತದಲ್ಲಿದ್ದರೆ ಮತ್ತು 1 ಕೋಟಿ ಪ್ಯಾಕೇಜ್ ಸಿಕ್ಕರೆ ನಾನು ಯಾವುದೇ ಯೋಚನೆಯನ್ನು ಮಾಡದೆ ಅದನ್ನ ಒಪ್ಪಿಕೊಳ್ಳುತ್ತೇನೆ ಅನ್ನೋದು ಹಲವು ಮಂದಿಯ ಅಭಿಪ್ರಾಯ. ಅಮೆರಿಕದ ಅನಿಶ್ಚಿತ ಉದ್ಯೋಗ ಮಾರುಕಟ್ಟೆಯಿಂದ ಭಾರತದ ಸ್ಥಿರತೆ ಮತ್ತು ಕುಟುಂಬದ ಹತ್ತಿರ ಇರೋದು ಅವರಿಗೆ ಮುಖ್ಯ ಅನಿಸುತ್ತೆ. ಚರ್ಚೆಯಲ್ಲಿ ಪ್ರಮುಖವಾಗಿ ಪ್ರಸ್ತಾಪವಾದ ಮತ್ತೊಂದು ವಿಷಯ ಜಾಬ್ ಸೆಕ್ಯೂರಿಟಿ. ಅಮೆರಿಕದಲ್ಲಿ ಕೆಲಸ ಮಾಡುವವರಿಗೆ ಯಾವಾಗ ಕೆಲಸ ಹೋಗುತ್ತದೋ ಅನ್ನೋ ಭಯ ಸದಾ ಇರುತ್ತೆ. ಅಲ್ಲಿ ಹೈಯರ್ ಮತ್ತು ಫೈರ್ ಸಂಸ್ಕೃತಿ ಹೆಚ್ಚು. ಅದರಲ್ಲೂ ಗ್ರೀನ್ ಕಾರ್ಡ್ ಇಲ್ಲದ ಭಾರತೀಯರಿಗೆ ಉದ್ಯೋಗ ಕಳೆದುಕೊಂಡರೆ ವೀಸಾ ಉಳಿಸಿಕೊಳ್ಳುವುದೇ ಒಂದು ದೊಡ್ಡ ಸವಾಲು. ಅಮೆರಿಕದಲ್ಲಿ ನೀವು ಯಾವಾಗ ಬೇಕಾದ್ರೂ ಕೆಲಸ ಕಳೆದುಕೊಳ್ಳಬಹುದು, ಅಲ್ಲಿ ಯಾವುದೇ ಗ್ಯಾರಂಟಿ ಇಲ್ಲ ಅಂತ ಒಬ್ಬ ಬಳಕೆದಾರರು ಎಚ್ಚರಿಸಿದ್ದಾರೆ. ಈ ಅನಿಶ್ಚಿತೆಗಿಂತ ಭಾರತದಲ್ಲಿ ಸಿಗುವ ಮಾನಸಿಕ ನೆಮ್ಮದಿ ದೊಡ್ಡದು ಅನ್ನೋದು ಅನೇಕರ ವಾದ. ಅಮೆರಿಕದಲ್ಲಿ ನೆಲೆಸಿ ಗ್ರೀನ್ ಕಾರ್ಡ್ ಹೊಂದಿರುವವರಿಗೆ ಅಲ್ಲಿನ ಜೀವನ ಸರಿ ಅನಿಸಬಹುದು. ಆದರೆ ಹೊಸದಾಗಿ ಹೋಗುವವರಿಗೆ ಪರಿಸ್ಥಿತಿ ಅಷ್ಟು ಸುಲಭವಿಲ್ಲ.
ಇದಕ್ಕೆ ಯಾವುದೋ ಒಂದು ನಿರ್ದಿಷ್ಟ ಉತ್ತರವಿಲ್ಲ. ಯಾಕೆಂದ್ರೆ ಇದು ನಿಮ್ಮ ವಯಸ್ಸು, ನಿಮ್ಮ ಆದ್ಯತೆಗಳು ಮತ್ತು ಜೀವನದ ಗುರಿಗಳ ಮೇಲೆ ಎಲ್ಲ ಡಿಪೆಂಡ್ ಆಗಿರುತ್ತೆ. ನೀವು ಕೇವಲ ಹಣ ಮತ್ತು ವೃತ್ತಿ ಜೀವನದ ಉತ್ತುಂಗವನ್ನು ನೋಡುತ್ತಿದ್ದರೆ ಬೇ ಏರಿಯಾ ಸರಿಯಾದ ಆಯ್ಕೆ ಇರಬಹುದು. ಆದರೆ ನೀವು ಕುಟುಂಬದ ಸುಖ, ಸಾಮಾಜಿಕ ಜೀವನ, ಮಾನಸಿಕ ಶಾಂತಿಯನ್ನ ಬಯಸುತ್ತಿದ್ದರೆ ಬೆಂಗಳೂರು ನಿಮಗೆ ಸೂಕ್ತ ಅನಿಸಬಹುದು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.